ಪತ್ತಿನ ಸಹಕಾರ ಸಂಘ ನಿಯಮಿತ ಕೆ ಆರ್ ಪೇಟೆ ತಾಲೂಕು ಇದರ ಆಡಳಿತ ಮಂಡಳಿಗೆ ದಿನಾಂಕ ಒಂಬತ್ತು ಮೂರು ಇಪ್ಪತ್ತೈದರಂದು ನಡೆದ ಚುನಾವಣೆಯಲ್ಲಿ ಅಭ್ಯರ್ಥಿವಾರು ಪಡೆದ ಮತಗಳು: ಆಶಾ ಎ ಎನ್ ಮುನ್ನೂರ ಹದಿನಾಲ್ಕು, ಕರಿಶೆಟ್ಟಿ ಎ ಟಿ ನಾನ್ನೂರ ಎಂಟು, ಕೀರ್ತಿ ಬಿ ಎಂ ನಾನ್ನೂರ ಹನ್ನೊಂದು, ಕೆಂಡಗಣ್ಣ ಸ್ವಾಮಿ ಮುನ್ನೂರ ಇಪ್ಪತ್ತೇಳು, ಕೃಷ್ಣಯ್ಯ ಬಿ ಎಂ ಮುನ್ನೂರ ಇಪ್ಪತ್ತು, ಚಂದ್ರಯ್ಯ ಇಪ್ಪತ್ತಾರು, ರಾ ಜಯರಾಮೇಗೌಡ ಇನ್ನೂರ ಹನ್ನೆರಡು, ಜವರಮ್ಮ ಮುನ್ನೂರ ಅರವತ್ತೊಂದು, ಜವರೇಗೌಡ ಮುನ್ನೂರ ನಲವತ್ತೊಂದು, ದೊಡ್ಡ ಭೈರಯ್ಯ ಇನ್ನೂರ ನಲವತ್ತಾರು, ನಂಜುಂಡೇಗೌಡ ಬಿ ಮುನ್ನೂರ ಎಪ್ಪತ್ತೊಂದು, ಭಾಗ್ಯಮ್ಮ ಇನ್ನೂರ ಎಪ್ಪತ್ತೆರಡು, ಮಹದೇವಯ್ಯ ಮೂವತ್ತೇಳು, ಮೋಹನ್ ಎಂ ಮುನ್ನೂರ ತೊಂಬತ್ತು, ಮಂಜುಳಾ ಇನ್ನೂರ ಅರವತ್ನಾಲ್ಕು, ರಾಜು ಎಸ್ ನಾನ್ನೂರು, ರಾಮಕೃಷ್ಣೇಗೌಡ ನಾನ್ನೂರ ಒಂದು, ರಾಯಪ್ಪ ಜಿ ಎ ಮುನ್ನೂರ ಅರವತ್ನಾಲ್ಕು, ವಿಜಯ ಇನ್ನೂರ ಮೂವತ್ತೈದು, ಶ್ರೀನಿವಾಸ ಜೆ ಪಿ ಮುನ್ನೂರ ಐವತ್ತು, ಶೇಖ್ ಇಸ್ಮಾಯಿಲ್ ಇನ್ನೂರ ಎಪ್ಪತ್ತೇಳು, ಸುದರ್ಶನ್ ಬಿ ನಾನ್ನೂರ ಐದು, ಸುಮಾಜೆ ಇನ್ನೂರ ತೊಂಬತ್ತೊಂದು, ಸುರೇಶ ಡಿ ಮುನ್ನೂರ ತೊಂಬತ್ತೊಂದು, ಸಂಜೀವಪ್ಪ ಎ ಎಂ ಮುನ್ನೂರ ಐವತ್ತೇಳು. ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಅಬ್ದುಲ್ ಸಿದ್ದಿಕ್ ನಲವತ್ತೆಂಟು, ಪ್ರಸನ್ನಕುಮಾರ್ ನೂರ ಹದಿನಾಲ್ಕು, ಎ ರಾಜು ನೂರ ನಲವತ್ತೆಂಟು. ಈ ಪಡೆದ ಮತಗಳ ನಂತರ ಅತಿ ಹೆಚ್ಚು ಮತಗಳನ್ನು ಪಡೆದು ಸಾಲಗಾರರ ಕ್ಷೇತ್ರದಿಂದ ಸಾಮಾನ್ಯ ಕ್ಷೇತ್ರದಿಂದ ಕರಿಶೆಟ್ಟಿ ಎ ಟಿ ಸಾಮಾನ್ಯ ಕ್ಷೇತ್ರದಿಂದ, ಸುದರ್ಶನ್ ಬಿ ಸಾಮಾನ್ಯ ಕ್ಷೇತ್ರದಿಂದ, ರಾಜು ಎಸ್ ಸಾಮಾನ್ಯ ಕ್ಷೇತ್ರದಿಂದ, ಸುರೇಶ್ ಟಿ ಸಾಮಾನ್ಯ ಕ್ಷೇತ್ರದಿಂದ, ನಂಜುಂಡೇಗೌಡ ಬಿ ಸಾಮಾನ್ಯ ಕ್ಷೇತ್ರದಿಂದ, ಜವರಮ್ಮ ಮಹಿಳಾ ಮೀಸಲು, ಆಶಾ ಎ ಎನ್ ಮಹಿಳಾ ಮೀಸಲು, ಮೋಹನ್ ಎಂ ಹಿಂದುಳಿದ ವರ್ಗ ಎ, ಕೀರ್ತಿ ಬಿ ಎಂ ಹಿಂದುಳಿದ ವರ್ಗ ಬಿ, ಕೃಷ್ಣಯ್ಯ ಬಿ ಎಂ ಪರಿಶಿಷ್ಟ ಜಾತಿ, ಭಾಗ್ಯಮ್ಮ ಪರಿಶಿಷ್ಟ ಪಂಗಡ, ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಎ ರಾಜು ಅವಿ ಈ ಈ ಅಭ್ಯರ್ಥಿಗಳು ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸುತ್ತೇನೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದಿದೆ. ಈಗಾಗಲೇ ಎಲ್ಲ ಮುಕ್ತಾಯವಾಗಿ ಈಗಾಗಲೇ ಫಲಿತಾಂಶ.
ಇದು ಆಲಂಬಾಡಿ, ಕೆ ಆರ್ ಪೇಟೆ ತಾಲೂಕು ಆಲಂಬಾಡಿ ಕಾವಲು.
ಚುನಾವಣೆಯಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಇವತ್ತು ನಡೆದಿದೆ. ಫಲಿತಾಂಶನೂ ಕೂಡ ಹೊರಬಿದ್ದಿದೆ. ಈ ಒಂದು ಫಲಿತಾಂಶ.